Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಲ್ವಾ? ತಮ್ಮನೇಲಿ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಉಪ್ಪು ಮತ್ತು ಸಕ್ಕರೆನ ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಖಂಡಿತ ನಿಮಗೆ ಯಾವುದೇ ಒಂದು ಆಸೆ ಇದ್ದರೂ, ಯಾವುದೇ ಒಂದು ಬಯಕೆ ಇದ್ದರೂ, ಯಾವುದೇ ಒಂದು ಕೋರಿಕೆ ಇದ್ರೂ ಸಹ ಅತಿ ಶೀಘ್ರದಲ್ಲಿ ನಿಮಗೆ ಒಂದು ದಿನದಲ್ಲಿ ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ಟಿಪ್ಸೇ ತಂದಿದ್ದೀನಿ. ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥದ್ದು. ನಾವು ಹೊರಗಡೆ ಹೋಗಿ ತರುವಂಥ ಅವಶ್ಯಕತೆಯೇ ಇಲ್ಲ. ಅದರಲ್ಲೂ ಒಂದು ರೂಪಾಯಿನೂ ಸಹ ಖರ್ಚು ಮಾಡೋವಂಥ ಅವಶ್ಯಕತೆಯೇ ಇರಲ್ಲ. ಅದು ಯಾವುದು ಅಂತ ನೀವು ಕೇಳೋದಾದರೆ ಉಪ್ಪು ಮತ್ತು ಸಕ್ಕರೆ. ಉಪ್ಪು ಮತ್ತು ಸಕ್ಕರೆ, ಅದ್ರ ಜೊತೆಗೆ ಎರಡು ನೀರಿನ ಬಾಟಲು. ಇಷ್ಟನ್ನು ಬಳಸ್ಕೊಂಡು ನಾವು ಇವತ್ತು ನಮ್ಮಲ್ಲಿರುವಂತಹ ಬಯಕೆಗಳು, ಕೋರಿಕೆಗಳನ್ನ ನಾವು ತುಂಬ ಸುಲಭವಾಗಿ, ತುಂಬ ಶೀಘ್ರದಲ್ಲೇ ನಾವು ಈಡೇರಿಸ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಮನುಷ್ಯನ ಆಸೆಗೆ ಇತಿನೇ ಇಲ್ಲ, ಇತಿಮಿತಿ ಅನ್ನೋದೇ ಇಲ್ಲ ಅಲ್ವಾ? ಮನುಷ್ಯನಿಗೆ ಒಂದು ಆಸೆ ನೆರವೇರ್ತು ಅಂತಂದರೆ ಮತ್ತೊಂದು ಆಸೆ ಬಂದಿರುತ್ತೆ ಅಲ್ವಾ? ಹಾಗಾಗಿ ನಮ್ಮಲ್ಲಿರುವಂತಹ ಆಸೆಗಳು, ನಮ್ಮಲ್ಲಿರುವಂತಹ ಕೋರಿಕೆಗಳು, ಬಯಕೆಗಳು ಎಲ್ಲವನ್ನು ಸಹ ನಾವು ಈ ಒಂದು ನಾವು ವಿಶ್ ಹೇಳುವುದರ ಮೂಲಕವಾಗಿ ನಾವು ಅಂದರೆ ಉಪ್ಪು ಮತ್ತು ಸಕ್ಕರೆಗೆ ನಾವು ವಿಶ್ ಹೇಳುವುದರ ಮೂಲಕವಾಗಿ ನಾವು ತುಂಬ ಸುಲಭವಾಗಿ ನಮ್ಮ ಬಯಕೆಗಳು, ಆಸೆಗಳು, ಕೋರಿಕೆಗಳನ್ನ ಈಡೇರಿಸ್ಕೋಬೋದು. ನೋಡಿದ್ರಲ್ವ ಎಷ್ಟು ಒಳ್ಳೆ ಟಿಪ್ಪು. ಇಂಥ ಒಳ್ಳೆ ಟಿಪ್ಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಮಧ್ಯ ಮಧ್ಯ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ನೀವೇನಾದ್ರು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಆ ಕೆಲವೊಂದು ಮಾಹಿತಿಗಳು ನಿಮಗೆ ತಲುಪಲ್ಲ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಈ ಉಪ್ಪು ಮತ್ತು ಸಕ್ಕರೆ ಮತ್ತು ಎರಡು ನೀರಿನ ಬಾಟಲ್ನ ಬಳಸ್ಕೊಂಡು ಯಾವ ರೀತಿ ನಮ್ಮ ಆಸೆಗಳು, ಕೋರಿಕೆಗಳು, ಬಯಕೆಗಳನ್ನೆಲ್ಲ ನಾವು ಈಡೇರಿಸ್ಕೋಬೋದು ಅನ್ನೋದನ್ನ ಒಂದು ರೆಮಿಡಿ ಮೂಲಕ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮಗೆ ಇಲ್ಲಿ ಒಂದು ಬಟ್ಟಲಲ್ಲಿ ನೋಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ನಾನು ಒಂದು ಬಟ್ಟಲಲ್ಲಿ ನಿಮಗೆ ಇಲ್ಲಿ ನಾನು ಪುಡಿ ಉಪ್ಪನ್ನ ತೆಗೆದುಕೊಂಡಿದ್ದೀನಿ. ನೀವು ಅರಳುಪ್ಪನಾರು ತೆಗೆದುಕೊಳ್ಬೋದು, ಇಲ್ಲ ಪುಡಿ ಉಪ್ಪನಾರು ನೀವು ತೆಗೆದುಕೊಳ್ಬೋದು. ನೆಕ್ಸ್ಟ್ ಇದಕ್ಕೆ ನಾನು ನೋಡಿ ಸಕ್ಕರೆನ ತೋರಿಸ್ತಾ ಇದ್ದೀನಿ. ಸಕ್ಕರೆ ನೀವು ಪುಡಿನಾರು ತಗೋಬೋದು, ಇಲ್ಲ ಹರಳದಾರು ತಗೋಬೋದು. ನಾನು ನೋಡಿ ಹರಳದನ್ನೇ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಇದ್ರ ಜೊತೆಗೆ ನೀವು ಒಂದು 2 ಬಾಟಲ್ ನೀರನ್ನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ ಈ ರೀತಿ ಇರುವಂತಹ ಬಾಟಲಲ್ಲಿ ನೀವು 2 ಬಾಟಲ್ ನೀರನ್ನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ ನಾನು ನಿಮಗೆ ಇಷ್ಟೇ ಇಷ್ಟು ನೀರನ್ನ ನಾನು ಬಾಟಲ್ಗೆ ತುಂಬಿಸಿರುವಂತಹ ಬಾಟಲ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ವಿಷಯ ಹೇಳ್ತೀನಿ, ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ, ಅತಿ ಶೀಘ್ರದಲ್ಲೇ ಅಂದರೆ ಒಂದೇ ಒಂದು ದಿನದಲ್ಲೇ ರಿಸಲ್ಟ್ ಕೊಡುವಂತಹ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಉಪ್ಪು ಮತ್ತು ಸಕ್ಕರೆನ ಬಳಸ್ಕೊಂಡು ನಾವು ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ಅಂದರೆ ಸಕಲ ಸಂಕಷ್ಟಗಳನ್ನು ಸಹ ನಾವು ಹೋಗ್ಲಾಡ್ಸ್ಕೋಬೋದು. ಮತ್ತು ನಾವು ಆಸೆ ಪಟ್ಟದೆಲ್ಲವನ್ನು ಸಹ ನಾವು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಉಪ್ಪು ಮತ್ತು ಸಕ್ಕರೆಯನ್ನು ನಾವು ಒಂದು ವಿಶ್, ಉಪ್ಪು ಮತ್ತು ಸಕ್ಕರೆಗೆ ಸಾರಿ ಉಪ್ಪು ಮತ್ತು ಸಕ್ಕರೆಗೆ ಒಂದು ವಿಶ್ ಹೇಳುವುದರ ಮೂಲಕವಾಗಿ ನಮ್ಮ ಆಸೆ, ಕೋರಿಕೆಗಳು, ಬಯಕೆಗಳನ್ನ ಈಡೇರಿಸ್ಕೋಬೋದು. ಹಾಗಾದರೆ ಈಗ ನಾವು ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ಈ ಒಂದು ರೆಮಿಡಿಯಲ್ಲಿ ನೀವು ಯಾವತ್ತು ದಿನ ಬೇಕಾದರೂ ಮಾಡ್ಕೋಬೋದು. ಅಂದರೆ ಈ ಸೋಮವಾರನೇ ಮಾಡಬೇಕು, ಮಂಗಳವಾರನೇ ಮಾಡಬೇಕು, ಇಲ್ಲ ಭಾನುವಾರನೇ ಮಾಡಬೇಕು, ಇಲ್ಲ ವಾರ ವಾರ ದಿನನೇ ಮಾಡಬೇಕು ಅಂತ ಏನಿಲ್ಲ. ನಿಮಗೆ ಮತ್ತು ಯಾವುದೇ ಟೈಮಲ್ಲಿ ಬೇಕಾದ್ರೂ ಸಹ ನೀವು ಮಾಡ್ಕೋಬೋದು. ಅಂದರೆ ಮಾಡ್ಕೊಳ್ಳೋಕ್ಕೆ ಬೇಕಾಗಿರೋದು ಮುಖ್ಯವಾಗಿ ಏನಂತಂದರೆ ನಂಬಿಕೆ ಒಂದೇ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಇದು ಒಂದನ್ನ ಒಂದ್ಸಲ ಮಾಡಿ ನೋಡಿ ಫ್ರೆಂಡ್ಸ್, ಖಂಡಿತ ನಿಮಗೆ ತುಂಬ ಪವರ್ಫುಲ್ಲಾಗಿ ಒಂದು ದಿನದಲ್ಲೇ ಅತಿ ಶೀಘ್ರದಲ್ಲೇ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈಗ ನಾವು ಮತ್ತೆ ನೆಕ್ಸ್ಟ್ ಈಗ ಉಪ್ಪು ಸಕ್ಕರೆ ಒಂದು 2 ಬಾಟಲ್, ಅಂದರೆ ನಾನು ನಿಮಗೆ ಒಂದು ಬಾಟಲ್ ತೋರಿಸ್ತಾ ಇದ್ದೀನಿ. ನೀವು ಇದೇ ರೀತಿ ಇರುವಂತಹ 2 ಬಾಟಲ್ನ ತೆಗೆದುಕೊಳ್ಬೇಕಾಗುತ್ತೆ. 2 ಬಾಟಲ್ ನೀರನ್ನ ನೀವು ತೆಗೆದುಕೊಂಡು ನೆಕ್ಸ್ಟ್ ಇದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ, ಫ್ರೆಂಡ್ಸ್ ನೋಡಿ, ನಾವಿಲ್ಲಿ ಒಂದು ಬಾಟಲಷ್ಟು ನಾನು ನೀರು ತೆಗೆದುಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ನೀರನ್ನ ತೆಗೆದುಕೊಳ್ಳಿ. ನೀವು ಸಹ ನಿಮಗೆ ಗೊತ್ತಾಗಲಿ ಅಂತೇಳಿ ನಾನು ಇಷ್ಟು ನೀರನ್ನ ತೆಗೆದುಕೊಂಡಿದ್ದೀನಿ. ಆದರೆ ನೀವು ಫುಲ್ ನೀರನ್ನ ತೆಗೆದುಕೊಳ್ಳಿ. ನೋಡಿ, ಇಷ್ಟು ಒಂದು ಬಾಟಲ್ನಲ್ಲಿ ನೀರನ್ನ ತೆಗೆದುಕೊಳ್ಳಿ. ನೆಕ್ಸ್ಟು ನಿಮಗೆ ಏನು ಕೋರಿಕೆ ಇದೆ ಅದನ್ನು ನೀವು ಈ ಒಂದು ಚೀಟಿಯ ಮುಖಾಂತರವಾಗಿ ಬರ್ಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ನಿಮಗೆ ಬರ್ಕೊಂಡಿದ್ದೀನಿ. ನಾನು ಇಲ್ಲಿ ಏನಂತ ಬರ್ಕೊಂಡಿದ್ದೀನಿ ಅಂತಂದರೆ, ನನಗೆ ಕೆಲಸ ಇಲ್ಲ, ನನಗೆ ಸಾಲ ಇದೆ, ಮತ್ತು ನನಗೆ ಮನೆ ಕಟ್ಟೋದಕ್ಕೆ ಆಗ್ತಾ ಇಲ್ಲ, ನನಗೆ ಆರೋಗ್ಯ ಸರಿ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅಂತ. ಅಂದರೆ ನೀವು ನಾನಿಲ್ಲಿ 5 ಬರೆದು ನಾನು ತೋರಿಸ್ತಾ ಇದ್ದೀನಿ. ಅಂದರೆ ನಾನು ನಿಮಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ. ನಿಮ್ಮಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಏನು ಕಷ್ಟ ಇದೆ, ನಿಮ್ಗೆ ಯಾವ ಒಂದು ಆಸೆಗಳು ಬಯಕೆಗಳು ಈಡೇರಬೇಕು, ಯಾವ ಒಂದು ಕೋರಿಕೆಗಳು ನೆರವೇರಬೇಕು, ನಿಮ್ಗೆ ಏನು ಬೇಕು ಅಂತ ಅನ್ನೋದನ್ನು ನೀವು ಇಲ್ಲಿ ಒಂದು 10 ಆದ್ರೂ ನೀವು ಎಷ್ಟಾದರೂ ಬರ್ಕೋಬೋದು. ಅದು 10 ಆಗಿರ್ಬೋದು, 5 ಆಗಿರ್ಬೋದು, ಇಲ್ಲ ಒಂದು 15 ಆಗಿರ್ಬೋದು, 20 ಆಗಿರ್ಬೋದು. ಎಷ್ಟಾದ್ರೂ ನೀವು ಈ ರೀತಿ ಇರುವಂತಹ ಒಂದು ರೂಲ್ ಹಾಳೆಯಲ್ಲಿ ತೆಗೆದುಕೊಂಡು ನೀವು ನೋಡಿ ಒಂದು ಪೆನ್ನ, ಅಂದರೆ ಸ್ಕೆಚ್ ಪೆನ್ನ ಸಹಾಯದಿಂದಲೇ ನೀವು ಬರ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಬರ್ಕೊಂಡು ನೆಕ್ಸ್ಟ್ ಇದಕ್ಕೆ ನೀವು ಏನು ಮಾಡಬೇಕು ಅಂತ ಅಂದರೆ, ಫ್ರೆಂಡ್ಸ್ ನೋಡಿ, ಬರ್ಕೊಂಡ್ರಿ ಅಲ್ವಾ? ಈ ಬರ್ಕೊಂಡಿದ್ದಂತಹ ಈ ಚೀಟಿ ಅಂದರೆ ಈ ಒಂದು ಚೀಟಿ ನೆಗೆಟಿವ್ ಚೀಟಿ ಅಂತ ನಾವು ಗುರುತಿಸಬೇಕಾಗುತ್ತೆ. ನೆಗೆಟಿವ್ ಚೀಟಿ ಅಂತ ನೀವು ಇದನ್ನ ತಿಳ್ಕೊಬೇಕು. ಯಾಕೆಂದರೆ ನನಗೆ ಕೆಲಸ ಇಲ್ಲ ಅಂದರೆ ನಿಮ್ಮ ಕಷ್ಟಗಳನ್ನ ನೀವು ನಿಮ್ಮ ಕಷ್ಟಗಳು ಬಗೆಹರಿಲಿ ಅಂತ ಹೇಳಿ ನೀವು ನಿಮ್ಮ ಕಷ್ಟಗಳನ್ನ ಈ ಚೀಟಿಲಿ ನೀವು ಬರ್ಕೊಂಡಿರ್ತೀರಲ್ವಾ? ಹಾಗಾಗಿ ನಾವು ಇದನ್ನ ನೆಗೆಟಿವ್ ಚೀಟಿ ಅಂತ ನಾವು ಪರಿಗಣಿಸ್ತೀವಿ. ಈ ನೆಗೆಟಿವ್ ಚೀಟಿನ ನಾವು ಏನು ಮಾಡಬೇಕು ಅಂದರೆ, ನೆಕ್ಸ್ಟ್ ನೀವು ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ನೀವು ಇದಕ್ಕೆ ನೀವು ನಿಮ್ಮ ಹತ್ರ ನೀವು ತೊಗೊಂಡಿರ್ತೀರಲ್ವಾ, ಅಂದರೆ ಪುಡಿ ಉಪ್ಪು ತೊಗೊಂಡಿರ್ತೀರಲ್ವ, ಆ ಪುಡಿ ಉಪ್ಪನ್ನ ನೋಡಿ ಇಷ್ಟೇ ಇಷ್ಟು ಅಂದರೆ ಒಂದೇ ಒಂದು ನೋಡಿ ಒಂದು ಅರ್ಧ ಸ್ಪೂನಷ್ಟು ನೀವು ನೋಡಿ ಕೈಯಲ್ಲಿ ನಾನು ತೆಗೆದು ನೀವು ತೋರಿಸ್ತಾ ಇದ್ದೀನಿ. ಇಷ್ಟೇ ಇಷ್ಟು ನೀವು ಪುಡಿ ಉಪ್ಪನ್ನ ನೀವು ಇದ್ರ ಮೇಲೆ ಈ ರೀತಿ ಉದುರಿಸ್ಬೇಕಾಗುತ್ತೆ.
ನೋಡಿ, ಒಂದು ಸ್ವಲ್ಪ ಈ ರೀತಿ ಉದುರಿಸ್ಬೇಕಾಗುತ್ತೆ. ಉದುರಿಸ್ಬಿಟ್ಟು ನಂತರ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ, ನೀವು ಫುಲ್ಲು ಈ ಒಂದು ಚೀಟಿನ ಮಡ್ಚ್ಕೋಬೇಕಾಗುತ್ತೆ. ನೋಡಿ, ಹಾಕೊಂಡಿದ್ದೀವಲ್ಲ, ಅಂದರೆ ಪುಡಿ ಉಪ್ಪನ್ನ ನಾವು ಇಲ್ಲಿ ಹಾಕೊಂಡಿದ್ದೀವಲ್ವ, ಇದು ನೆಗೆಟಿವ್ ಚೀಟಿಗೆ ಪುಡಿ ಉಪ್ಪನ್ನ ಹಾಕೊಂಡಿದ್ದೀವಿ. ಇದನ್ನು ನೀವು ಈ ರೀತಿಯಾಗಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಫೋಲ್ಡ್ ಮಾಡ್ತಾ ಇದ್ದೀನಲ್ವಾ, ನೋಡಿ ಈ ರೀತಿಯಾಗಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಈ ರೀತಿಯಾಗಿ, ನೋಡಿ ಈ ರೀತಿಯಾಗಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ನಂತರ ನೀವು ಇದನ್ನ ಏನು ಮಾಡಬೇಕು ಅಂದರೆ, ನೋಡಿ ನಂತರ ನೀವು ಈ ನೀರಿನ ಬಾಟಲ್ ತೊಗೊಂಡಿರ್ತೀರಲ್ವ, ಒಂದು ನೀರಿನ ಬಾಟಲ್ನ ತೆಗೆದುಕೊಳ್ಳಿ ಫಸ್ಟು. ನೆಕ್ಸ್ಟ್ ಈ ಥರ ಓಪನ್ ಮಾಡಿಕೊಂಡು ನೀವು ನಂತರ ನೀವು ಈ ಮಡಚಿದಂತಹ ಚೀಟಿನ ನೀವು ಈ ನೀರಿನೊಳಗಡೆ, ಅಂದರೆ ನೀರಿಗೆ ತುಂಬಾ ಪವರ್ಫುಲ್ ಶಕ್ತಿ ಇದೆ. ನೀರಿಲ್ಲ ಅಂತಂದರೆ ನಾವು ಬದುಕಕ್ಕೆ ಆಗಲ್ಲ ಅಲ್ವಾ? ಹಾಗಾಗಿ ನಾವು ಬದುಕಕ್ಕೆ ಆಗಲ್ಲ ಅಂತ ಅಂದಮೇಲೆ ನೀರಿನಿಂದ ನಾವು ಸಂಪೂರ್ಣವಾಗಿ ನಮ್ಮ ಆಸೆ ಕೋರಿಕೆಗಳನ್ನ ನೆರವೇರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿ, ನಾನಿಲ್ಲಿ ನೀರು ತೆಗೆದುಕೊಂಡಿದ್ದೀವಿ, ಬಾಟಲಲ್ಲಿ ನೀರು ತೆಗೆದುಕೊಂಡಿದ್ವಿ. ಈ ಬಾಟಲಿಗೆ ನೀವು ಈ ನೆಗೆಟಿವ್ ಚೀಟಿನ ನೀವು, ಅಂದರೆ ನಿಮ್ಮ ಕಷ್ಟಗಳು ಬಗೆಹರಿಲಿ ಅಂತ ಹೇಳಿ ನೀವು ಈ ನೆಗೆಟಿವ್ ಚೀಟಿನ ನೀವು ಇದ್ರ ಒಳಗಡೆಗೆ ನೀವು ಈ ರೀತಿ ಮಡಚಿದಂಥ ಚೀಟಿನ ನೀವು ನೋಡಿ ಈ ರೀತಿ ಹಾಕಬೇಕಾಗುತ್ತೆ. ನೋಡಿ, ಫುಲ್ಲು ಅದು ಒಳಗಡೆ ಹೊಟ್ಟೋಗ್ಬೇಕು ಫುಲ್ಲು. ನೋಡಿ ಮುಳುಗ್ತಾ ಇದೆಯಲ್ಲ, ನೋಡಿ ಮುಳುಗ್ತಾ ಇದೆ. ನೋಡಿ ಈ ರೀತಿ, ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿ ಆ ಒಂದು ನೆಗೆಟಿವ್ ಚೀಟಿನ ನೀವು ಒಳಗಡೆಗೆ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ನಂತರ ಈ ರೀತಿ ನೀವು ಕ್ಯಾಪ್ ಹಾಕ್ಬಿಟ್ಟು ಇದನ್ನು ನೀವು ಈ ಥರ ಹಾಕಿದ ನಂತರ ಚೀಟಿ ಒಳಗಡೆ ಹಾಕಿ ಈ ಥರ ಕ್ಯಾಪ್ ಹಾಕಿದ ನಂತರ ನೀವು ಕೈಯಲ್ಲಿ ಇಟ್ಕೊಂಡು ನೀವು ನಿಮ್ಮ ಕಷ್ಟಗಳು ಏನಿದೆ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ, ನಿಮಗೆ ಯಾವ ಥರ ತೊಂದರೆಗಳು ಆಗ್ತಾ ಇದೆ, ಅದೆಲ್ಲವನ್ನು ಸಹ ಈ ಚೀಟಿ ಬರ್ದು ನೆಗೆಟಿವ್ ಚೀಟಿನ ಹಾಕಿರ್ತೀರಲ್ವಾ, ಈ ನೆಗೆಟಿವ್ ಚೀಟಿಲಿ ಏನಂತ ಬರ್ದಿರ್ತೀರ, ನಿಮ್ಮ ಕಷ್ಟಗಳು ಏನಿದೆ ಅಂತ ಬರ್ದಿರ್ತೀರಲ್ಲ, ಆ ಒಂದು ಅಂದರೆ ನಿಮ್ಮ ಕಷ್ಟಗಳೇನಿದೆ ಅಂತ ಬರ್ದಿರ್ತೀರ, ಆ ಕಷ್ಟಗಳನ್ನೆಲ್ಲ ನೀವು ಮತ್ತೆ ನೀವು ವಿಶ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ಒಂದು ಬಾಟಲ್ನ ಕೈಯಲ್ಲಿ ಇಟ್ಕೊಂಡು ನೀವು ಕಣ್ಣು ಮುಚ್ಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ನೀವು ಇದೆಲ್ಲವೂ ಸಹ ನನಗೆ ಬಗೆಹರಿದಿದೆ, ಇದೆಲ್ಲವೂ ಸಹ ನನಗೆ ಬಗೆಹರಿತಾ ಇದೆ ಅಂತ ಹೇಳಿ ನೀವು ವಿಶ್ ಮಾಡ್ಕೊಳ್ಳಿ. ಇದೆಲ್ಲ ನೆಗೆಟಿವ್ ಅಂದರೆ ನಮ್ಮಲ್ಲಿರುವಂಥ ಕಷ್ಟದ ನೆಗೆಟಿವ್ಗಳು ಎಲ್ಲವೂ ಸಹ ನಮಗೆ ಸಂಪೂರ್ಣವಾಗಿ ಅಂದರೆ ತೊಲಗೋಗಿದೆ, ಸಂಪೂರ್ಣವಾಗಿ ಅದು ಹೋಗಿದೆ ಅಂತ ಹೇಳಿ ನೀವು ವಿಶ್ ಮಾಡ್ಕೊಳ್ಳಿ. ನನ್ನ ಕಷ್ಟಗಳೆಲ್ಲ ಹೋಗಿದೆ, ನಮ್ಮ ಮನೇಲಿ ಯಾವ ಕಷ್ಟಗಳು ಸಹ ಇಲ್ಲ, ನಮ್ಮಲ್ಲಿರುವಂಥ ಕಷ್ಟಗಳೆಲ್ಲವೂ ಸಹ ಸಂಪೂರ್ಣವಾಗಿ ಬಗೆಹರಿದಿದೆ ಅಂತ ಹೇಳಿ ನೀವು ಈ ರೀತಿ ಕೈ ಮುಕ್ಕೊಂಡು ನೀವು ಈ ರೀತಿ ಬಾಟಲ್ ಇಟ್ಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿದಿದೆ ಅಂತ ನೀವು ಹೇಳ್ಕೊಬೇಕಾಗುತ್ತೆ. ಹೇಳ್ಕೊಂಡು ನಂತರ ಇದನ್ನ ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿರುವಂತಹ ಯಾವುದಾದರೂ ಒಂದು ಇದರಲ್ಲಿ ಅಂದರೆ ಕಬೋರ್ಡಲ್ಲಾಗಿರ್ಬೋದು, ಇಲ್ಲ ಒಂದು ಬೀರುವಿನಲ್ಲಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಮೂಲೆಯಲ್ಲಿ ನೀವು ಇದನ್ನ ಬಚ್ಚಿಡಬೇಕಾಗುತ್ತೆ. ಅಂದರೆ ಒಂದು ದಿನ ಇದನ್ನ ಯಾರು ನೋಡಬಾರ್ದು, ಅಲ್ಲಾಡಿಸ್ಬಾರ್ದು. ಈ ಒಂದು ಮೆಥಡ್ನ ನೀವು ಯಾರಿಗೂ ಸಹ ಹೇಳಕ್ಕೆ ಹೋಗ್ಬಾರ್ದು. ಮನೇಲಿರುವಂತಹ ಸದಸ್ಯರಿಗೆ ಗೊತ್ತಾದರೆ ಪರವಾಗಿಲ್ಲ, ಆದರೆ ಹೊರಗಡೆಯಿಂದ ಬರುವಂತಹ ಜನರಿಗಾಗ್ಬೋದು, ಇಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗಾಗ್ಬೋದು, ಇಲ್ಲ ನಿಮ್ಮ ಸಂಬಂಧಿಕರಿಗಾಗ್ಬೋದು, ನಾನು ಈ ಥರ ಮಾಡಿದ್ದೀನಿ ಅಂತ ಅನ್ನೋ ಒಂದು ವಿಶ್ನ ನೀವು ಯಾರಿಗೂ ಸಹ ಹೇಳಕ್ಕೆ ಹೋಗ್ಬೋದು. ಅಂದರೆ ಗುಟ್ಟಾಗಿ ಇರಬೇಕಾಗುತ್ತೆ. ಈ ರೀತಿ ಮಾಡಿ ನೀವು ಈ ಒಂದು ಬಾಟಲ್ನ ನೀವು ಒಂದು ದಿನ, ಅಂದರೆ ಇವತ್ತು ದಿನ ನೀವು 12 ಗಂಟೆಯಲ್ಲಿ ಮಾಡಿರ್ತೀರ ಅಂತ ಅಂದ್ಕೊಳ್ಳಿ, ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. 12 ಗಂಟೆಲಿ ಇವತ್ತು ನೀವು ಮಾಡಿದರೆ ನಾಳೆ ನೀವು 12:30 1 ಗಂಟೆಗೆ ನೀವು ಇದನ್ನು ತೆಗಿಬೇಕಾಗುತ್ತೆ. ಆ ರೀತಿ ಅಂದರೆ 24 ಗಂಟೆ, ಅಂದರೆ ಒಂದು ದಿನ ನೀವು ಇದು ಯಾರಿಗೂ ಗೊತ್ತಾಗದೇ ಇರುವಂಥ ರೀತಿಯಲ್ಲಿ ಬಚ್ಚಿಟ್ಬಿಡಿ. ಅಕಸ್ಮಾತ್ ಏನಾದ್ರು ನೀವು ಹಾಲಿನಲ್ಲಿ ಒಂದು ಮೂಲೆಯಲ್ಲಿ ಯಾರಿಗೂ ಕಾಣದೇ ಇರುವಂಥ ಸೋಫಾ ಕೆಳಗಡೆ ಏನಾದ್ರು ನೀವು ಮಡಗಿದ್ರೆ, ಅಂದರೆ ಇಟ್ಟಿದ್ದೀನಿ ಅಂತ ನೀವು ಹೇಳೋದಾದರೆ, ಇದನ್ನ ಹೋಗಿ ಮುಟ್ಟೋದಾಗಲಿ, ಇಲ್ಲ ಕಸ ಗುಡಿಸ್ಬೇಕಾದ್ರೆ ಒರೆಸ್ಬೇಕಾದ್ರೆ ಎಲ್ಲ ತಾಕ್ಸೋದಾಗಲಿ ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಎಲ್ಲಾದರೂ ಅಂದರೆ ಮೇಲ್ಭಾಗದಲ್ಲೂ ಬೇಕಾದ್ರೆ ನೀವು ಅಂದರೆ ಅಟ್ಟದ ಮೇಲಾದರೂ ನೀವು ಬಚ್ಚಿಟ್ಬಿಡ್ಬೋದು, ಇಲ್ಲ ಒಂದು ಬೀರಿನ ಮೇಲಾದರೂ ಬಚ್ಚಿಡ್ಬೋದು, ಇಲ್ಲ ಕಬೋರ್ಡ್ ಮೇಲಾದರೂ ಬಚ್ಚಿಡ್ಬೋದು, ಇಲ್ಲ ಎಲ್ಲಾದರೂ ಅಡುಗೆ ಮನೆ ಒಂದು ಬಿಟ್ಟು ನೀವು ನಿಮ್ಮ ಮನೇಲಿರುವಂಥ ಹಾಲು, ರೂಮು ಯಾವುದಾದ್ರೂ ಒಂದು ಮೂಲೆಯಲ್ಲಿ, ಅಂದರೆ ಒಂದು ಮೇಲ್ಭಾಗದ ಚಾವಣಿಯಲ್ಲೂ ಸಹ ನೀವು ಎತ್ತಿಟ್ಬಿಡಿ. ಒಂದು ದಿನ ಎತ್ತಿಟ್ಟು ನಂತರ ನೀವು ಅಥವಾ ನಾಳೆಗೆ ನೀವು ಮತ್ತೆ ಅದು ಟೈಮಿಂಗ್ಸು ಮುಗಿದ ನಂತರ, ಅಂದರೆ ಒಂದು ದಿನ ಆಗಿದ್ದ ನಂತರ ನೀವು ಮತ್ತೆ ಇದನ್ನ ತಗೊಂಡು ಬನ್ನಿ. ತೆಗೆದು ನೀವು ಇದನ್ನ ಓಪನ್ ಮಾಡಿ ನೀವು ಮತ್ತೆ ನೀವು ಏನು ಮಾಡಬೇಕು ಅಂತಂದರೆ, ಈ ನೀರಿನಲ್ಲಿರುವಂಥ, ಅಂದರೆ ಈ ಬಾಟಲ್ನಲ್ಲಿರುವಂತಹ ಈ ನೆಗೆಟಿವ್ ಚೀಟಿನ ನೀವು ನಿಮ್ಮ ಮನೇಲಿರುವಂಥ ಸಿಂಕ್ಗೆ ನೀವು ಸುರಿದು ಬಿಡಿ. ಸುರಿದು ಬಿಟ್ಟು ನೀವು ನೀರನ್ನ ಫುಲ್ಲು ಸುರಿದು ಬಿಡಿ. ಆಗ ನಿಮಗೆ ಚೀಟಿ ಒಂದು ಸಿಗುತ್ತಲ್ವ, ಆ ಚೀಟಿನ ಸಣ್ಣ ಸಣ್ಣ ಪುಡಿ, ಅಂದರೆ ಸಣ್ಣ ಸಣ್ಣ ಒಂದು ಪೀಸ್ಗಳನ್ನಾಗಿ ಮಾಡಿ ನೀವು ಸಿಂಕ್ಗೆ ಫ್ರೆಶ್ ಮಾಡಿಬಿಡಿ. ಈ ರೀತಿ ಫ್ರೆಂಡ್ಸ್, ಸಿಂಕ್ಗೆ ಇದನ್ನು ನೀವು ಫ್ರೆಶ್ ಮಾಡಿಬಿಡಿ. ಫ್ರೆಶ್ ಮಾಡಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ, ಈ ಬಾಟಲ್ನ ವಾಶ್ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ನೆಕ್ಸ್ಟು ಅದೇ ಮೆಥಡಲ್ಲಿ ನೀವು ಮತ್ತೆ ನೀವು ಏನು ಮಾಡಬೇಕು ಅಂದರೆ, ಫ್ರೆಂಡ್ಸ್, ಮತ್ತೆ ನೀವು ಅಂದರೆ ನೆಗೆಟಿವ್ ಚೀಟಿದು ಉಪ್ಪಾಕಿರುವಂತಹ ನೆಗೆಟಿವ್ ಅಂಶ, ನೆಗೆಟಿವ್ ಚೀಟಿ ಇದಕ್ಕೆ ಕೆಲಸ ಮುಗೀತು. ನಂತರ ನೀವು ಅದು ಮಾಡಿದ್ದ ಮಾರನೆಯ ದಿನಕ್ಕೆ ನೀವು ಮತ್ತೆ ಇನ್ನೂ ಒಂದು ಕೆಲಸ ಮಾಡ್ಕೋಬೇಕಾಗುತ್ತೆ. ಅಂದರೆ ಸಕ್ಕರೆಯಿಂದ ನೀವು ಒಂದು ಕೆಲಸ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಸಕ್ಕರೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ನಿಮಗೆ ಒಂದು ಚೀಟಿನ ತೋರಿಸ್ತಾ ಇದ್ದೀನಿ. ಇಲ್ಲಿ ಏನಂತ ಬರ್ದಿದ್ದೀನಿ ಅಂತಂದರೆ, ನಿಮ್ಮ ಕೋರಿಕೆಗಳು ಯಾವುದು ಈಡೇರಬೇಕು, ನಿಮ್ಮ ಬಯಕೆಗಳು, ನಿಮ್ಮ ಕೋರಿಕೆಗಳು, ನಿಮ್ಮ ಆಸೆಗಳು ಯಾವುದು ನಿಮಗೆ ಈಡೇರಬೇಕು, ನೆರವೇರಬೇಕು, ಅದನ್ನು ನೀವು ನೆರವೇರಿದೆ ಅನ್ನೋ ರೀತಿಯಲ್ಲಿ ನೀವು ಅಂದರೆ ನೆರವೇರಿದೆ ಅಂದರೆ ನಾನು ಹೇಳ್ತೀನಿ ನೋಡಿ, ನನಗೆ ಕೆಲಸ ಸಿಕ್ಕಿದೆ, ನನ್ನ ಸಾಲಗಳೆಲ್ಲವೂ ಸಹ ತೀರಿದೆ, ನಾನು ಮನೆ ಕಟ್ಟಿದ್ದೀನಿ, ಮತ್ತು ನನ್ನ ಆರೋಗ್ಯನೂ ಸಹ ತುಂಬ ಸುಧಾರಿಸಿದೆ, ನಮಗೆ ನಾಲ್ಕು ದಿಕ್ಕುಗಳಿಂದಲೂ ಸಹ ಹಣ ಬಂದಿದೆ ಅಂತ. ಅಂದರೆ ಬಂದಿರಲ್ಲ, ಆದರೆ ನೀವು ಬಂದಿದೆ ಅಂತ ನೀವು ಭಾವಿಸ್ಕೋಬೇಕಾಗುತ್ತೆ, ಅಂದರೆ ಸ್ವೀಕರಿಸ್ಬೇಕಾಗುತ್ತೆ. ನನಗೆ ಒಳ್ಳೆಯದಾಗಿದೆ, ನನಗೆ ಹಣ ಬಂದಿದೆ, ನನಗೆ ಕೆಲಸ ಸಿಕ್ಕಿದೆ, ಅದು ಆಗಿರಲ್ಲ, ಆದರೂ ಸಹ ನೀವು ಆ ರೀತಿ ಆಗಿದೆ ಅನ್ನೋ ರೀತಿ ಅದನ್ನ ನೀವು ಸ್ವೀಕರಿಸಬೇಕಾಗುತ್ತೆ. ನಮಗೆ ಕಷ್ಟಗಳೆಲ್ಲವೂ ಸಹ ಬಗೆಹರಿದಿದೆ, ನಾನು ಸುಖವಾಗಿ ಜೀವನದಲ್ಲಿ ನಾನು ಸುಖವಾಗಿದ್ದೀನಿ, ನನಗೆ ಬೇಕಾದಷ್ಟು ಕೋಟಿ ಕೋಟಿ ಹಣನೇ ಬಂದಿದೆ ಅಂತ ನೀವು ಹೇಳ್ಕೊಂಡು ಸ್ವೀಕರಿಸುವಂಥ ರೀತಿಯಲ್ಲಿ ನೀವು ಬರಿಬೇಕಾಗುತ್ತೆ. ನೋಡಿ, ನಾನು ಚೀಟಿಲಿ ಬರೆದಿದ್ದೀನಿ. ಈ ರೀತಿ ನಾನು ನಿಮಗೆ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ನೋಡಿ ಬರ್ಕೊಳ್ಳಿ. ಬರ್ಕೊಂಡು ನಂತರ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ ನಾನು ಇಲ್ಲಿ ನಿಮಗೆ ಅರಳು ಸಕ್ಕರೆನ ತೋರಿಸ್ತಾ ಇದ್ದೀನಿ. ನೀವು ಪುಡಿ ಸಕ್ಕರೆಯನ್ನು ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ನೋಡಿ, ನಾನು ಅರಳು ಸಕ್ಕರೆನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ಸಕ್ಕರೆನ ನೀವು ಪಾಸಿಟಿವ್ ಆಗಿ ಬರೆದಿರುವಂತಹ ಈ ಒಂದು ಚೀಟಿ ಬರ್ದಿರ್ತೀರಲ್ಲ ಚೀಟಿ, ಈ ಚೀಟಿಗೆ ನೀವು ಈ ಒಂದು ಸಕ್ಕರೆಯ ಪುಡಿನ ನೀವು ಈ ರೀತಿ ಉದುರಿಸ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಉದುರಿಸ್ತಾ ಇದ್ದೀನಲ್ವಾ, ನೋಡಿ ಈ ರೀತಿ ನೀವು ಸ್ವಲ್ಪ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನ ಉದುರಿಸ್ಕೊಳ್ಳಿ. ಉದುರಿಸ್ಕೊಂಡು ನಂತರ ನೀವು ಮೊದಲನೇ ಮೆಥಡಲ್ಲಿ ನಾನು ಉಪ್ಪನ್ನ ಉದುರಿಸಿ ಯಾವ ರೀತಿ ತೋರಿಸ್ತೀವಿ ಅದೇ ಮೆಥಡಲ್ಲಿ ಸಕ್ಕರೆನ ನೀವು ಉದುರಿಸ್ಕೊಂಡು ಈ ಒಂದು ಚೀಟಿನ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ನಾನು ಪಾಸಿಟಿವ್ ಆಗಿ ಸಕ್ಕರೆ ಹಾಕಿದ್ದಂತಹ ಒಂದು ಚೀಟಿ, ಪಾಸಿಟಿವ್ ಚೀಟಿನ ನಾನು ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಲ್ವಾ. ನೆಕ್ಸ್ಟು ಇದನ್ನು ನೀವು ಇದೇ ರೀತಿ ಇರುವಂತಹ ಇನ್ನೊಂದು ಬಾಟಲ್ನ ತೆಗೆದುಕೊಂಡಿರ್ತೀರಲ್ವ, ಆ ಬಾಟಲ್ನ ಮತ್ತೆ ಓಪನ್ ಮಾಡಿ ನೀವು ಆ ಬಾಟಲ್ ಜೊತೆನೆ ನೀವು ಇದನ್ನು ನೀವು ಪಾಸಿಟಿವ್ ಆಗಿ ಬರೆದಿದ್ದಂತಹ ಚೀಟಿನ ನೀವು ಇದ್ರ ಒಳಗಡೆನೆ ನೀವು ಫುಲ್ಲು ಅಂದರೆ ನೋಡಿ ತೋರಿಸ್ತಾ ಇದ್ದೀನಿ, ಈ ರೀತಿ ಫುಲ್ಲು ನೀವು ಹಾಕ್ಬಿಡ್ಬೇಕಾಗುತ್ತೆ. ನೋಡಿ ಈ ಥರ ನೀರಿನ ಒಳಗಡೆ ಹಾಕ್ಬಿಟ್ಟು ಮತ್ತೆ ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಕೈಯಲ್ಲಿ ಇಟ್ಕೊಂಡು ನೀವು ವಿಶ್ ಹೇಳ್ಕೊಳ್ಬೇಕಾಗುತ್ತೆ. ಅಂದರೆ ನನ್ನ ಕಷ್ಟಗಳೆಲ್ಲವೂ ಬಗೆಹರಿದಿದೆ, ನಮಗೆ ನಾಲ್ಕು ದಿಕ್ಕುಗಳಿಂದನೂ ಹಣ ಬಂದಿದೆ, ನಿಮ್ಮ ಪರಿಸ್ಥಿತಿ, ನಿಮ್ಮ ಮನೆಯಲ್ಲಿ ನಿಮಗೆ ಯಾವ ಕೆಲಸ ಆಗಬೇಕು, ನಿಮಗೆ ಯಾವ ಕೋರಿಕೆಗಳು ನೆರವೇರಬೇಕು, ಯಾವ ಆಸೆಗಳು ನೆರವೇರಬೇಕು, ಅದೆಲ್ಲವನ್ನು ಸಹ ನೀವು ಈ ಚೀಟಿ ಬರೆದಿರ್ತೀರಲ್ಲ, ಆ ಚೀಟಿಲಿರುವಂಥದ್ದನ್ನ ನೀವು ಎಲ್ಲವನ್ನು ನೀವು ಕೈಯಲ್ಲಿ ಈ ರೀತಿ ಇಟ್ಕೊಂಡು ನೀವು ವಿಶ್ ಮಾಡ್ಕೊಳ್ಳಿ. ಅಂದರೆ ಸ್ವೀಕರಿಸಬೇಕು ನೀವು. ಅಂದರೆ ಆಗಿದೆ ಅಂದರೆ ಆಗಿರಲ್ಲ, ಆದರೆ ನೀವು ಆಗಿದೆ ಅನ್ನೋ ರೀತಿಯಲ್ಲಿ ನೀವು ಸ್ವೀಕರಿಸಿದ ರೀತಿಯಲ್ಲಿ ನೀವು ನಮಗೆ ಕೆಲಸಗಳೆಲ್ಲ ಆಗಿದೆ, ನಾನು ಮನೆ ಕಟ್ಸಿದ್ದೀನಿ, ನನಗೆ ಹಲವಾರು ದುಡ್ಡು ಬಂದಿದೆ, ನಮಗೆಲ್ಲ ಒಳ್ಳೆಯದಾಗಿದೆ, ನಮ್ಮ ಕಷ್ಟಗಳೆಲ್ಲ ಬಗೆಹರಿದಿದೆ ಅಂತ ನೀವು ಆಗಿದೆ ಅನ್ನೋ ರೀತಿಯಲ್ಲಿ ನೀವು ಅಂದರೆ ಮೋಟಿವೇಶನ್ ಮಾಡ್ಕೋತಾರಲ್ಲ ಆ ರೀತಿ ಅಂದರೆ ಸ್ವೀಕರಿಸಿ ನೀವು. ಅಂದರೆ ಆಗಿದೆ ಅಂತ ನೀವು ಫೀಲ್ ಮಾಡ್ಕೋಬೇಕು ಫಸ್ಟು. ನೀವು ಫೀಲ್ ಮಾಡಿಕೊಂಡು ಆಗಿದೆ ಅಂತ ಅಂದ್ಕೊಂಡು ನೀವು ಈ ಬಾಟಲ್ನ ಇಟ್ಕೊಂಡು ನೀವು ಕೇಳ್ಕೊಬೇಕಾಗುತ್ತೆ. ಕೇಳಿಕೊಂಡು ನಂತರ ನೀವು ಉಪ್ಪು ಹಾಕಿದಂತಹ ನೆಗೆಟಿವ್ ಚೀಟಿ ಹೇಗೆ ಮಾಡಿರ್ತೀರಿ ಅದೇ ಮೆಥಡಲ್ಲೇ ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ರೀತಿ ಬಾಟಲ್ನ ತಗೊಂಡೋಗಿ ನೀವು ಅಂದರೆ ಬೀರುವಲ್ಲಾಗಿರ್ಬೋದು, ಇಲ್ಲ ಹಟ್ಟದ ಮೇಲಾಗಿರ್ಬೋದು, ಎಲ್ಲಾದರೂ ಒಂದು ಕಡೆ ಬಚ್ಚಿಟ್ಬಿಡಿ. ನೆಕ್ಸ್ಟ್ 24 ಗಂಟೆ ಆದ ನಂತರ ಅದ್ರ ಮಾರನೇ ದಿನಕ್ಕೆ ನೀವು ಇದನ್ನ ತೆಗೀರಿ. ಅಂದರೆ ಇವತ್ತು 10 ಗಂಟೆಗೆ ಇಟ್ಟಿದ್ರೆ ನಾಳೆ 10 ಗಂಟೆಗೆ ತೆಗಿಬೇಕು. ಅಂದರೆ ಒಂದು ದಿನ ಅದು ಅದೇ ಜಾಗದಲ್ಲಿರಬೇಕು. ಹೋಗಿ ಮುಟ್ಟೋದು, ತಗುಲಿಸೋದು, ಮತ್ತು ಅಲ್ಲಾಡ್ಸೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು.
ನಂತರ ನೀವು ಅದು ನಾಳೆಯ ದಿನ ನೀವು ಇದನ್ನು ತೆಗೆದು ನೀವು ಮತ್ತೆ ಇದರಲ್ಲಿ ಇರುವಂತಹ ಈ ಒಂದು ನೀರನ್ನು ನೀವು ಏನು ಮಾಡಬೇಕು ಅಂತಂದರೆ ಗಿಡಗಳಿಗೆ ಹಾಕಬೇಕಾಗುತ್ತೆ. ಈ ನೀರನ್ನ ನೀವು ಗಿಡಗಳಿಗೆ ಹಾಕ್ಬಿಟ್ಟು ನೀವು ನಂತರ ಇದ್ರ ಒಳಗಡೆ ಇರುವಂತಹ ಪಾಸಿಟಿವ್ ಚೀಟಿ ಇರುತ್ತಲ್ವ, ಅದನ್ನು ನೀವು ಮಣ್ಣಿನಲ್ಲಿ ಊತಾಕಬೇಕಾಗುತ್ತೆ. ಯಾಕೆ ಅಂತಂದರೆ ಮಣ್ಣಿನಲ್ಲಿ ಈ ಒಂದು ಚೀಟಿನ ನೀವು ಊತಾಕಿದ್ರೆ ನಿಮಗೆ ಅಲ್ಲಿ ಇಲ್ಲಿ ಬರೆದಿರುವಂತಹ ನಿಮ್ಮ ಅಂದರೆ ಕೋರಿಕೆಗಳಲ್ಲಿ ಈಡೇರಲಿ ಅಂತ ಬರೆದಿರ್ತೀರಲ್ವ, ಅದೆಲ್ಲವೂ ಸಹ ಸಂಪೂರ್ಣವಾಗಿ ಈಡೇರುತ್ತೆ ಫ್ರೆಂಡ್ಸ್. ಇದು 100ಗೆ 105% ರಿಸಲ್ಟ್ ನಾನು ಕೊಡ್ತೀನಿ. ಯಾಕೆ ಅಂತಂದರೆ ಈ ನೀರಿಗೆ ಅಷ್ಟು ಶಕ್ತಿ ಇದೆ. ನಾವು ನೀರಿಲ್ಲ ಅಂತಂದರೆ ನಾವು ಬದುಕಕ್ಕೂ ಸಹ ಸಾಧ್ಯ ಇಲ್ಲ ಅಲ್ವಾ? ಊಟ ಇಲ್ಲದೇ ಇರ್ಬೋದು, ಆದರೆ ನೀರಿಲ್ಲದೆ ನಾವು ಕೈಲಿ ಇರೋಕ್ಕಾಗುತ್ತಾ? ಖಂಡಿತ ಇಲ್ಲ. ನೀರು ಪ್ರತಿಯೊಂದಕ್ಕೂ ಸಹ ನೀರು ಬೇಕೇ ಬೇಕು ಅಲ್ವಾ? ಈ ರೀತಿ ನೀವು ಮಾಡಿ ಯಾಕೆ ನಿಮಗೆ ನಿಮ್ಮ ಆಸೆಗಳು, ಕೋರಿಕೆಗಳು, ಬಯಕೆಗಳು ಈಡೇರಲ್ಲ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕೆ ಅಂತಂದರೆ ಈ ಒಂದು ಟೆಸ್ಟನ್ನ ನಾನು ಮಾಡಿದ್ದೀನಿ, ಮಾಡಿದ್ದಕ್ಕೆ ನನಗೆ ತುಂಬ ಒಳ್ಳೆಯದಾಗಿದೆ ಫ್ರೆಂಡ್ಸ್. ಆದರೆ ನಾನು ಅದನ್ನು ಹೇಳ್ಬಾರ್ದು ನಿಮಗೆ, ಅದು ನಂಗೆ ತುಂಬಾ ಒಳ್ಳೆಯದಾಗಿದೆ. ಇದನ್ನು ನನಗೆ ಯಾರೋ ಒಬ್ಬರು ಪುರೋಹಿತರು, ಅಂದರೆ ಯಾರೋ ಒಬ್ಬರು ಜ್ಯೋತಿಷಿಗಳು ನನಗೆ ಹೇಳ್ಕೊಟ್ಟಿದ್ದಂತಹ ಒಂದು ಸತ್ಯದ ಘಟನೆ. ಇದನ್ನು ಸುಮಾರು ಜನ ಮಾಡಿದ್ದಾರೆ, ಆದರೆ ಸುಮಾರು ಜನಕ್ಕೆ ಈ ಒಂದು ವಿಷಯ ಗೊತ್ತಿಲ್ಲ. ನಮ್ಮ ಪ್ರಕೃತಿಯಲ್ಲಿ, ನಮ್ಮ ನೇಚರ್ಗೆ ಇರುವಂತಹ ಶಕ್ತಿ ಬೇರೆ ಯಾವುದಕ್ಕೂ ಇಲ್ಲ ಅಂತಲೇ ಹೇಳ್ಬೋದು. ಈಗ ನಮಗೆಲ್ಲ ಜೀವ ಇದೆ, ಪ್ರಾಣಿ ಪಕ್ಷಿಗಳಿಗೂ ಸಹ ಜೀವ ಇದೆ. ಆದರೆ ನಾವೆಲ್ಲ ಮಾತಾಡ್ತೀವಿ, ಪ್ರಾಣಿ ಪಕ್ಷಿಗಳು ಮಾತಾಡುತ್ತಾ? ಖಂಡಿತ ಇಲ್ಲ. ಗಿಡಗಳು ಮರಗಳು ಮಾತಾಡುತ್ತಾ? ಖಂಡಿತ ಇಲ್ಲ. ಆದರೆ ಅವಕ್ಕೂ ಸಹ ಜೀವ ಇದೆ. ಅವಕ್ಕೆ ಜೀವ ಇರೋದಕ್ಕೆ ಮರಗಳು ಬೆಳೆಯೋದು ಅಲ್ವಾ, ಗಿಡಗಳು ಬೆಳೆಯೋದು ಅಲ್ವಾ. ನೀರಿಗೂ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ನೀರಿಗೆ ಶಕ್ತಿ ಇರೋದಕ್ಕೆ ನಾವು ನೀರನ್ನ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳಿ ನಾವು ಪರಿಗಣಿಸ್ತೀವಿ ಅಲ್ವಾ. ಹೌದು ಫ್ರೆಂಡ್ಸ್, ಇದನ್ನ ನೀವು ಈ ವಿಷಯನ ನೀವು ಮಾಡಿ ನೋಡಿ, ಯಾಕೆ ನಿಮ್ಮ ಆಸೆಗಳು, ಕೋರಿಕೆಗಳು, ಬಯಕೆಗಳು ಈಡೇರಲ್ಲ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಂ ಫ್ರೆಂಡ್ಸ್, ಈ ರೀತಿ ನೀವು ಹಾಕ್ಕೊಂಡು ನೀವು ವಿಶ್ ಮಾಡಿಕೊಂಡು ನಂತರ ನೀವು ಅಂದರೆ ಅದು ಇದನ್ನು ನೀವು ಮೇಲ್ಗಡೆ ಇಡೋಕ್ಕೂ ಮೊದಲು, ಅಂದರೆ ಬೀರಿನ ಮೇಲಾಗಿರ್ಬೋದು ಇಲ್ಲ ಕಬೋರ್ಡ್ ಒಳಗಡೆ ಆಗಿರ್ಬೋದು, ಇಡೋಕ್ಕೆ ಮೊದಲು ನೀವು ಪಾಸಿಟಿವ್ ಆಗಿ ಹಾಕಿದಂತಹ ಪಾಸಿಟಿವ್ ಅಂದರೆ ಚೀಟಿನ ಹಾಕಿರ್ತೀರಲ್ವ, ಹಾಕಿದ ಮೇಲೆ ನೀವು ಈ ರೀತಿ ನೋಡಿ, ಈ ರೀತಿ ನೀವು ಕಲೈಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಫುಲ್ಲು ಅಂದರೆ ನೋಡಿ ಅದು ನೀರು ಒಳಗಡೆ ಫುಲ್ಲು ಮುಳುಗೋಗಬೇಕು. ಈ ರೀತಿ ನೀವು ಕಲಾಯಿಸ್ಕೊಳ್ಳಿ. ಕಲಾಯಿಸಿ ನಂತರ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ ನೀವು ವಿಶ್ ಮಾಡ್ಕೊಳ್ಳಿ. ಇದನ್ನ ವಿಶ್ ಏನಿಗೆ ಮಾಡ್ಕೋತಾ ಇದ್ದೀವಿ ಅಂತಂದರೆ ನಮ್ಮಲ್ಲಿರುವಂತಹ ಕಷ್ಟಗಳೆಲ್ಲವೂ ಸಹ ಬಗೆಹರಿದಿದೆ. ಸಕ್ಕರೆ ಯಾವ ರೀತಿ ನೀರಿನೊಳಗೆ ಮುಳುಗಿದೆ ಅಂದರೆ ಪಾಸಿಟಿವ್ ಚೀಟಿ ಯಾವ ರೀತಿ ನೀರಿನಲ್ಲಿ ಮುಳುಗಿದೆ, ಅದೇ ರೀತಿ ಸಕ್ಕರೆ ಯಾವ ರೀತಿ ಸಕ್ಕರೆನ ಹಾಕಿದ್ದೀವಿ ಅದೇ ರೀತಿ ನಮ್ಮ ಬದುಕಲ್ಲೂ ಸಿಹಿ ತರಲಿ, ನಮ್ಮ ಒಂದು ಜೀವನದಲ್ಲೂ ಸಿಹಿ ಅಂಶ ಬರಲಿ ಅಂತ ಹೇಳಿ ನೀವು ವಿಶ್ ಮಾಡಿಕೊಂಡು ನಂತರ ಇದನ್ನು ನೀವು ಎತ್ತಿಡಿ.
ಇಷ್ಟೇ ಫ್ರೆಂಡ್ಸ್, ಎಷ್ಟು ಸುಲಭವಾದಂತಹ ಒಂದು ರೆಮಿಡಿ ಅಲ್ವಾ? ಖಂಡಿತ ಮನೆಯಲ್ಲೇ ಸಿಗುತ್ತೆ. ಉಪ್ಪು, ಸಕ್ಕರೆ, ವಾಟರ್ ಬಾಟಲ್ಲು, ನೀರು ಎಲ್ಲವೂ ಸಹ ಮನೆಯಲ್ಲೇ ಸಿಗುತ್ತೆ. ಇದಕ್ಕೆ ನಾವು 1 ರೂಪಾಯಿನೂ ಸಹ ಖರ್ಚು ಮಾಡಲ್ಲ. ಖಂಡಿತ ಇದನ್ನ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ನಿಮಗೆ ಒಂದೇ ಒಂದು ದಿನದಲ್ಲೇ ರಿಸಲ್ಟ್ ಸಿಗುತ್ತೆ. ಇದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಖಂಡಿತ ಫ್ರೆಂಡ್ಸ್, ಇದು ತುಂಬ ನೀವು ಏನು ಕೇಳ್ತೀರಾ ಅದನ್ನು ಕೊಡುತ್ತೆ. ಅಷ್ಟು ಪವರ್ಫುಲ್ ಆಗಿರುವಂತಹ ಒಂದು ಶಕ್ತಿ ಈ ಉಪ್ಪು ಮತ್ತು ಸಕ್ಕರೆಗೆ ಇದೆ ಅಂತಲೇ ಹೇಳ್ಬೋದು. ಉಪ್ಪು ಮತ್ತು ಸಕ್ಕರೆಯಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿನೂ ಸಹ ಇದುವರೆಗೂ ಫೇಲ್ ಆಗಿರುವಂಥ ಮಾತೇ ಇಲ್ಲ. ಅದು ಎಲ್ಲದರಲ್ಲೂ ಸಹ ಸಕ್ಸಸ್ ಅನ್ನೋದೇ ಕಂಡಿದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಾನು ಮಾಡಿದ್ದೀನಿ, ನೀವು ಸಹ ಒಂದು ಸಲ ಮಾಡಿ ನೋಡಿ. ಒಂದು ನಂಬಿಕೆ ಇಟ್ಟು ಒಂದು ಸಲ ನೀವು ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಒಂದೇ ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ. ನೀವು ಬಯಸಿದಂತಹ, ನೀವು ಕೇಳಿದಂತಹ ಒಂದು ಕೋರಿಕೆಗಳನ್ನ ಇದು ಕೊಡಲಿಲ್ಲ ಅಂತ ಅಂದರೆ ಆಮೇಲೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಇದೇ ರೀತಿ ಇರುವಂತಹ ಒಂದು ಹೊಸದಾಗಿ ಇರುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ, ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye, take care friends. Friends, ಮತ್ತೆ ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ, ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡದೆ ಅಂತ ತನಕ ನೋಡಿ ಫ್ರೆಂಡ್ಸ್. ಯಾಕೆಂತಂದರೆ ನಾವು ನಿಮಗೆ ಇಷ್ಟು ಒಳ್ಳೊಳ್ಳೆ ಟಿಪ್ಸ್ಗಳನ್ನ ನಾವು ನಿಮಗೋಸ್ಕರ ಹಾಕ್ತೀವಿ ಅಂತಂದಮೇಲೆ ನೀವು ನಮಗೆ ಸಪೋರ್ಟ್ ಕೊಡೋದು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದ್ರಿಂದ ಅಲ್ವಾ? ಹಾಗಾಗಿ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾಗಿ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂತಹ, ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.